ವಿಜಯವಿಠಲ ದೇವಸ್ಥಾನದ ಒಂದು ದೇವಾಲಯಗಳ ಸಮೂಹ ಅಂತೇಳಿ ಕರಿತೀವಿ ನಾವು ಇದನ್ನು. ಈ ದೇವಾಲಯಗಳ ಸಮೂಹಕ್ಕೆ ನಾವು ಆಗಮಿಸಿದ್ದೀವಿ. ವಿಶೇಷವಾಗಿ ಹಂಪಿಗೆ ಒಂದು ಅತ್ಯಂತ ಕಳೆ ತಂದು ಕೊಟ್ಟಂತಹ ಚಿತ್ರ ಯಾವುದಂದ್ರೆ ಕಲ್ಲಿನ ರಥ ನೋಡಿ ಸರ್. ಯಾಕೆ ವಿಶೇಷವಾಗಿ ಕಲ್ಲಿನ ರಥ ಅಂತೇಳಂದ್ರೆ ಇದು ಕೂಡ ಒಂದು ವಾಹನ ಇದು ನಮಗೆ. ಈ ಕಲ್ಲಿನ ಗಾಲಿಗಳನ್ನು ಸಾಂಕೇತಿಕವಾಗಿ ತಿರುಗಿಸ್ತಿದ್ರಂತೆ. ಅಂದರೆ ಕಲ್ಲಿನ ರಥ ಮೂವ್ ಆಗ್ತಾ ಇದೆ ಅಂತಕ್ಕಂಥ ಒಂದು ಪರಿಕಲ್ಪನೆ. ಕಲ್ಲಿನಲ್ಲೇ ಮಾಡಿದಂಥ ಗಾಲಿಗಳು ಕಲ್ಲಿನಲ್ಲೇ ಇರ್ತಕ್ಕಂಥ ಒಂದು ಪೀಠ ಇದು. ಅದಕ್ಕಾಗಿ ಏನಂದ್ರೆ ಇದು ಒಂದು ವಿಶ್ವವಿಖ್ಯಾತವನ್ನು ಪಡೆದುಕೊಂಡಂತಹ ಒಂದು ಪೀಠ.
ತಿರುಗ್ತಾ ಇತ್ತು ಮೊದಲು.
ಮೊದಲು ತಿರುಗ್ತಾ ಇತ್ತು ಅದು.
ಹಾಂ
ಅಲ್ಲಿ ಲಾಕ್ ಮಾಡಿದ್ದು ಕೂಡ ಕಾಣುತ್ತೆ ನೋಡಿ. ನಮ್ಮ ಕಲ್ಲು ರೌಂಡ್ ಇತ್ತಲ್ಲಿ ಕೆಳಗಡೆ, ಅಲ್ಲಿ ಲಾಕ್ ಮಾಡಿಬಿಡ್ತಾರೆ
ಹಾಂ ಹಾಂ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ.
ವಾವ್, ಏನು ವಿಜುವಲ್ ಸರ್ ಇದು?
ನೋಡಿ ಸರ್. ಇಲ್ಲಿಂದ ನಾವು ಏನು ನೋಡ್ತಾ ಇದ್ದೀವಿ, ಈ ಒಂದು ಸ್ಮಾರಕ ಅದು ಪೂರ್ಣ ಗೋಪುರ ಇಲ್ಲ, ಆದರೆ ಅದರಲ್ಲೇ ಅಂದ್ರೆ ಆ ಗೋಪುರಕ್ಕೆ ಮೇಲ್ಭಾಗಕ್ಕೆ ಬಿದ್ದು ಹೋದ್ರೂ ಆ ಥರ ಒಂದು ಏನು ಹೊಳಪನ್ನು ಕಳೆದುಕೊಳ್ತಾ ಇಲ್ಲ.
ಹ್ಞೂ ಹ್ಞೂ
ಜೊತೆಗೆ ಮಾರುಕಟ್ಟೆ ನೋಡಿ ಸರ್, ಸಾಲು ಕಂಬಗಳು ಹೇಗೆ ಕಾಣ್ತಾ ಇದೆ ಅಂತ.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ಕೆಳಗಡೆ ಮಾರುಕಟ್ಟೆ ನಾವು ಏನು ನೋಡ್ತೀವಿ ಇದುವರೆಗೆ ಹಾಸುಗಳನ್ನ ಹಾಕಿಬಿಟ್ಟಿದ್ದಾರೆ ನೋಡಿ ಸರ್ ಇಲ್ಲಿ ಎಲ್ಲ ಕಡೆ. ಅಂದರೆ ಇಲ್ಲಿ ನ್ಯಾಚುರಲ್ ಆಗಿ ಬಂಡೆ ಒಂದು ಸ್ತರ ಇದೆ ಸರ್, ಅದರಲ್ಲಿ ಹಾಂ ಸಹಜವಾಗಿದೆ.
ಹಾಂ, ಅಂದರೆ ಬಂಡೆ ಇಲ್ಲಿ ಸಹಜವಾಗಿದೆ.
ಅದರಲ್ಲಿ ಯಾವುದಾದ್ರೂ ಒಂದು ಬಂಡೆ ಇಲ್ಲಿ ಈ ಬಂಡೆ ಪಕ್ಕದಲ್ಲಿ ಏನಾದರೂ ಗ್ಯಾಪ್ ಇತ್ತಂದ್ರೆ ಇಲ್ಲಿ ಇರ್ತಕ್ಕಂಥ ಕಲ್ಲನ್ನು ಕಟ್ ಮಾಡಿ ಇಲ್ಲಿ ಹಾಕಿದ್ದಾರೆ ಸರ್.
ಹ್ಞೂ, ಹಾಕಿ ಮುಚ್ಚಿದ್ದಾರೆ.
ಹಾಂ ಹಾಕಿದ್ದಾರೆ. ಅಂದರೆ ನ್ಯಾಚುರಲ್ ಬಂಡೆ
ಉದಾಹರಣೆಗೆ ಇದು ನ್ಯಾಚುರಲ್ ಬಂಡೆ, ಇದು ಇದರಲ್ಲಿದೆ. ಅಲ್ಲಿ ಗ್ಯಾಪ್ ಇದ್ದರೆ ಅದಕ್ಕೆ ಇನ್ನೊಂದು ಕಟ್ ಮಾಡಿ ಹಾಕಿದ್ದಾರೆ.
ಅದನ್ನು ಅಲ್ಲಿಂದ ಕಟ್ ಮಾಡಿ ಹಾಕ್ತಕ್ಕಂಥ ಒಂದು ವ್ಯವಸ್ಥೆ. ಅಂದರೆ ಕಂಪ್ಲೀಟಾಗಿ ಇದು ಎಷ್ಟು ಪ್ಲೇನಾಗಿ ಈ ರೀತಿ ಕಾಣ್ತಾ ಇದೆ ಸರ್.
ಅಂದರೆ ಮಾರ್ಕೆಟ್ಗೆ ಫ್ಲೋರಿಂಗ್ ಇದು.
ಹಾಂ, ಮಾರ್ಕೆಟಿಗೆ ಫ್ಲೋರಿಂಗ್ ಸರ್ ಇದು.
ಹಾಂ ಹಾಂ, ಓಕೆ.
ಇಲ್ಲ ಅಂದರೆ ಮಾರುಕಟ್ಟೆಗೆ ಅಂದರೆ ಮಾರುಕಟ್ಟೆಗೆನೇ ಎಷ್ಟೊಂದು ಖರ್ಚು ಮಾಡಿದ್ದಾರೆ ನೋಡಿ ಸರ್. ಸಾಲು ಮಂಟಪಗಳು ಸುಮಾರು ಎರಡು ಕಡೆ ನಾವು ಈ ಕಂಬಗಳನ್ನೆಲ್ಲ ಲೆಕ್ಕ ಹಾಕಿದ್ರೆ ಸುಮಾರು ಒಂದು 1000 2000 ಕಂಬಗಳವರೆಗೆ ಸಿಗುತ್ತೆ ಸರ್.
ಹಾಂ, ಹೌದು.
ಅಂದರೆ ಇವಾಗ ಅರ್ಧ ಬಿದ್ದೋಗಿರ್ಬೋದು, ಆದರೆ ಈ ಮಾರುಕಟ್ಟೆ ಇನ್ನೂ ಅಲ್ಲಿವರೆಗೆ ಇರುತ್ತಲ್ಲ ಸರ್, 1 ಕಿಲೋಮೀಟ್ರ್ವರೆಗೆ ಅದು.
ಹಾಂ ಹಾಂ.
ಆ ಕಾರಣಕ್ಕಾಗಿ.
ಅಂದರೆ ನನಗನ್ಸೋದು ಇದು ವಿರೂಪಾಕ್ಷ ಬಜಾರ್ಗಿಂತ ದೊಡ್ಡ ಬಜಾರ್ ಇದು ಅಲ್ವಾ ಸರ್?
ಹಾಂ, ಇಲ್ಲ ಇಲ್ಲ, ವಿರೂಪಾಕ್ಷ ಬಜಾರ್ ಹತ್ರ ನಮಗೇನು ಕಾಣುತ್ತೆ ಅಂದ್ರೆ ಅದು ಅಷ್ಟೇ ಇರ್ತಕ್ಕಂಥ ಒಂದು ಬಜಾರ್ ಸರ್.
ಯಾಕಂದರೆ ಇದು ಉದ್ದ ಜಾಸ್ತಿ ಇದೆ. ಹಾಂ.
ಆದರೆ ಅಲ್ಲಿ ಭಾಳಷ್ಟು ವಿರೂಪಾಕ್ಷ ದೇವಾಲಯ ಮುಂದ್ಗಡೆ ಗಿಡಗಳಿರೋದ್ರಿಂದ ಅದು ನಮಗೆ ಸಣ್ಣ ಥರ ಕಾಣ್ತಾ ಇದೆ ಸರ್.
ಹ್ಞೂ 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 ಹ್ಞೂ
ಅಂದರೆ ಇಲ್ಲಿ ವಿಶಾಲವಾಗಿ ಇಲ್ಲಿ ಯಾವುದೋ ಗಿಡ ಇದೆ ಇಲ್ಲ ಸರ್.
ಹ್ಞೂ.
ಆ ಕಾರಣಕ್ಕಾಗಿ ಇದು ಕೂಡ ಏನಂದ್ರೆ ನಮಗೆ ವಿಶಾಲವಾಗಿ ಕಾಣ್ತಾ ಇದೆ ಅಷ್ಟೇ.
ಹಾಂ ಹಾಂ. ಇದು ಕೂಡ ಅಷ್ಟೇ ನೋಡಿ ಸರ್ ರಸ್ತೆ. ಇದು ಯಾವುದು market place ಅಲ್ಲ, ಇದು 180 ಅಡಿ.
Market place sir 180 ಅಡಿನೇ ಇರ್ತೇನೆ ನೋಡಿ ಸರ್ ಇದು. ಇದು ಪುಷ್ಕರಣಿ ಸರ್ ಇದೆ.
ಹ್ಞೂ
ನಾವು ಇದುವರೆಗೆ ಏನು ನಾವು ನೋಡಿದ್ವಿ ಪುಷ್ಕರಣಿಗಳು, ಎರಡು ಪುಷ್ಕರಣಿಗಳ ಕಡೆ ಏನು ಹೋಗಿದ್ದೀವಿ, ಅಲ್ಲಿ ನೀರು ಇರಲಿಲ್ಲ.
ಹ್ಞೂ
ಕೃಷ್ಣ ಬಜಾರ್ ನೋಡಿದ್ದೀವಿ, ಅಲ್ಲಿ ಇನ್ನೊಂದು ಅಚ್ಯುತರಾಯ ಬಜಾರ್ ಹತ್ರ ನೋಡಿದ್ವಿ, ಅಲ್ಲಿ ನೀರಿರಲಿಲ್ಲ.
ಹ್ಞೂ. ಅಚ್ಯುತರಾಯ ಬಜಾರು. ಹ್ಞೂ
ಬಟ್ ಇಲ್ಲಿ ನೀರಿದೆ.
ಹ್ಞೂ
ನೀರಿನ ಸೋರ್ಸಲ್ಲಿ ಜಾಸ್ತಿ ಇರ್ಲಿಕ್ಕೆ ಕಾರಣ ಅಂದರೆ ಪಕ್ಕದಲ್ಲಿ ಹೊಳೆ ಕೂಡ ಇದೆ. ಹೊಳೆ ನೀರಿನ ಅಂತರ್ಜಲ ಮಟ್ಟನೂ ಇರ್ಬೋದು, ಮತ್ತು ನದಿಗಳೇ ಇಲ್ಲಿ ಬೆಟ್ಟ ಗುಡ್ಡಗಳು ಸುತ್ತಲೂ ಇರೋದ್ರಿಂದ ನೀರು ಬರ್ತಾ ಇರುತ್ತೆ.
ಹ್ಞೂ
ಮತ್ತು ಇದು ಆಳ ಕೂಡ ಇದೆ ನೋಡಿ ಸರ್. ಇದು ಪುಷ್ಕರಣಿ ಈಗೇನು ನಾವು ನೋಡಿದ್ವಿ ಎಲ್ಲ ಪುಷ್ಕರಣಿಗಿಂತಲೂ ಅತ್ಯಂತ ಆಳವಾದಂಥ ಪುಷ್ಕರಣಿ.
ಹ್ಞೂ ಹ್ಞೂ ಹ್ಞೂ.
ಉಳಿದ ಕಡೆ ಎಲ್ಲ ಕಡಿಮೆ ಪ್ರಮಾಣ ಇದೆ. ಇಲ್ಲೂ ಕೂಡ ಮಧ್ಯದಲ್ಲಿ ಒಂದು ನಾವು ಮಂಟಪವನ್ನು ನೋಡ್ತೀವಿ. ಈ ಮಂಟಪ ತೆಪ್ಪೋತ್ಸವ ಅಥವಾ ಇನ್ನಿತರ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇದನ್ನು ಒಂದು ಬಳಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇಲ್ಲಿತ್ತು ಅಂತೇಳಿ ಇದರಿಂದ ತಿಳಿದು ಬರುತ್ತೆ ಸರ್.
ಮತ್ತು ನೀರು ನೋಡಿ ಸರ್, ಸ್ಫಟಿಕ ಶುಭ್ರ ಅಂತ, ಅಷ್ಟು ಶುಭ್ರವಾದ ನೀರು, ತಳ ಕಾಣೋಷ್ಟು ಶುದ್ಧವಾದ ನೀರು ಇದೆ.
ಅತ್ಯಂತ ಶುಭ್ರವಾಗಿದೆ ಸರ್ ನೀರು. ಹೌದು, ಮಾರ್ಕೆಟ್ಗೆ ಅನ್ನೋಕ್ಕಿಂತ ಧಾರ್ಮಿಕ ಕಾರ್ಯಗಳಿಗೆ ಸರ್ ಇದು ಹೆಚ್ಚಾಗಿ ಬಳಕೆ ಮಾಡ್ತಾಯಿದ್ರು.
ಹ್ಞೂ
ಅಂದರೆ ಉತ್ಸವ, ತೆಪ್ಪೋತ್ಸವ ಮತ್ತು ಉತ್ಸವ ಕಾರ್ಯಕ್ರಮಗಳಲ್ಲಿ, ಯಾಕಂದರೆ ಮಧ್ಯದಲ್ಲಿ ಪೀಠ ಭಾಗ ಇರೋದ್ರಿಂದ ಉತ್ಸವ ಮೂರ್ತಿಯನ್ನಿಟ್ಟು ಇಲ್ಲಿಂದ ತೆಪ್ಪೋತ್ಸವದಲ್ಲಿ ಅಂದರೆ ಸುತ್ತಲೂ ತೆಪ್ಪೋತ್ಸವ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಧಾರ್ಮಿಕ ಕಾರ್ಯಕ್ರಮಗಳ ವಿಧಿವಿಧಾನಗಳು ನಡೀತಾ ಇರ್ಬೋದು ಸರ್.
ಹ್ಞೂ ಹ್ಞೂ ಓಕೆ,
ಮತ್ತು ಇಲ್ಲೊಂದು ಇಲ್ಲಿ ಅಲ್ಲಿ ಮಂಟಪ ನೋಡ್ತಾ ಇದ್ದೀನಿ ನೋಡಿ ಸರ್.
ಹೌದು.
ಇಡೀ ಪುಷ್ಕರಣಿಯ ಸುತ್ತಲೂ ಮಂಟಪ ಇದೆ ಸರ್.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಕಲ್ಲಿನ ಸಾಲುಗಳು. ಈಗ ನಾವು ಮಾರುಕಟ್ಟೆ ಕಲ್ಲಿನ ಸಾಲುಗಳು ಬೇರೆ, ಈ ಪುಷ್ಕರಣಿಗೆ ಒಂದು ಕಲ್ಲಿನ ಮಂಟಪವನ್ನು ಕಾಣ್ತೀವಿ.
ಹಾಂ, ಸುತ್ತ ಒಂದು ಸಾಲು.
ಹಾಂ, ಸುತ್ತಲೂ ಒಂದು ಸಾಲು. ಆದರೆ ಕೆಲವು ಕಡೆ ಅದು ಬಿದ್ದು ಹೋಗಿದೆ, ಕೆಲವು ಕಡೆ ಅಲ್ಲಲ್ಲೇ ಕಾಣ್ತಾ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಂಥ ವಿಶಾಲವಾದಂತಹ ಪುಷ್ಕರಣಿಗೆ ಒಂದು ಇದನ್ನೇ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಸರ್ ಅವರು.
ಹ್ಞೂ ಅಂದರೆ ಈ ಪರ್ಪಸ್ ಜನ ಇರ ಬಂದು ನೋಡೋಕೆ, ಉದಾಹರಣೆಗೆ ತೆಪ್ಪೋತ್ಸವ ನಡೆದಾಗ ಇಲ್ಲಿ ನಿಂತ್ಕೊಂಡು.
ಇಲ್ಲ ಸರ್, ಈಗ ತೆಪ್ಪೋತ್ಸವ ನಡೆದಂತಹ ಕಾರ್ಯಕ್ರಮಗಳಲ್ಲಿ ಜನರು ಬಂದು ವೀಕ್ಷಣೆ ಮಾಡ್ತಕ್ಕಂಥ ಒಂದು ಇದಿರ್ಬೋದು ಸರ್. ಯಾಕಂದರೆ ಕಾರ್ಯಕ್ರಮಗಳು ಅವು ತುಂಬ ಸಮಯದವರೆಗೆ ನಡೆಯೋದ್ರಿಂದ ಜನರು ಇಲ್ಲಿ ಅಂದರೆ ಕಿಕ್ಕಿರಿದು ಜನರು ತುಂಬ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಮತ್ತು ಅವರು ಬಾರ್ಡ್ರು ಕೂಡ ಚೆನ್ನಾಗಿ ಹಾಕಿದ್ದಾರೆ ಸರ್ ಇಲ್ಲೆಲ್ಲ.
ಹ್ಞೂ
ಅಂದರೆ ಯಾರಾದರೂ ಈಗ ಮುಂದ್ಗಡೆ ಹೋಗಿ ಚಿಕ್ಕ ಮಕ್ಕಳಿದ್ದು ಅಂತ ತಿಳ್ಕೊಳ್ಳಿ, ಈಗ ಕೆಲವೊಂದಿಷ್ಟು ಕಾರ್ಯಕ್ರಮ ನೋಡ್ತೀವಿ, ಏನೋ ನದಿಯಲ್ಲಿ ಬೀಳ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಏನಾಗಿದೆ ಅಂದರೆ ಈ ನಾವು ಈ ಇತ್ತೀಚೆಗೆ ಕಾಂಪೌಂಡ್ಗಳನ್ನ ಹಾಕಿ ಗ್ರಿಲ್ಗಳನ್ನ ಹಾಕ್ತಲ್ಲ, ಆ ಸಿಸ್ಟಮಲ್ಲಿ ಕಲ್ಲಿನ ಕಟ್ಟೆಗಳನ್ನೇ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಅಂದರೆ ಯಾರೂ ಇದನ್ನು ದಾಟಿ ಒಳಗಡೆ ಹೋಗ್ಬಾರ್ದು ಅಂತ.
ಉದಾಹರಣೆಗೆ ಅಲ್ಲಿ ಜಾತ್ರೆ ನಡೆಯುವಾಗ, ಪೂಜೆ ನಡೆಯುವಾಗ ನೋಡ್ತೀನಿ ಅಂತ ಕುತೂಹಲಕ್ಕೆ ಬಿದ್ದೋಗ್ಬಿಡೋದು.
ಹಾಂ, ಕುತೂಹಲಕ್ಕೆ ಹೋಗಿ ಬಿದ್ದು ಬಿಟ್ಟರೆ ಸಮಸ್ಯೆ ಆಗುತ್ತೆ ಅಂದ್ಬಿಟ್ಟು ತಡೆಗೋಡೆ.
ಹಾಂ, ಅದಕ್ಕೆ ಇದು ತಡೆಗೋಡೆ.
ಅಂದರೆ ಅವ್ರು ಯಾವ್ದು ಮಾಡಿದ ಯಾವುದೇ ಕಾನ್ಸೆಪ್ಟ್ ಮಾಡಿದರೂ ಕೂಡ ಅವರಲ್ಲಿ ಒಂದು ಫ್ಯೂಚರ್ ಪ್ಲಾನ್ಲಿನ ಅದನ್ನು ಇದನ್ನು ಮಾಡಿದ್ದಾರೆ ಸರ್.
ಹಾಂ, ಅಂದರೆ ಅವ್ರು ಒಟ್ಟು ವಿಜಯನಗರದ ಅರಸರು ಒಟ್ಟು ಯೋಚನೆ ಮಾಡೋರು.
ಹೌದು
ಅಂದರೆ ಏನೇನು ತೊಂದರೆಗಳಾಗ್ಬೋದು, ಅದಕ್ಕೆ ಏನೇನು ಪರಿಹಾರ ಹುಡುಕ್ಬೇಕು ಅಂತ ಪಕ್ಕ ಹುಡುಕೋರು.
ಹೌದು ಹೌದು.
ಎಸ್. ಹಾಗಾದರೆ ಇದು ವಿಜಯನಗರದ ಅರಸರ ಕಾನ್ಸೆಪ್ಟ್ ಈ ಥರ ಇದ್ದರೆ, ಬೇರೆ ಅರಸರು, ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ಸಂಸ್ಥಾನಗಳ ಅರಸರುಗಳು ಇಷ್ಟು ವ್ಯವಸ್ಥಿತವಾಗಿ ಒಂದು ಮಾರ್ಕೆಟು, ಪುಷ್ಕರಣಿ, ನೀರಿನ ವ್ಯವಸ್ಥೆ, ಗುಡಿ ಇತ್ಯಾದಿ ಮಾಡಿದ್ವು ನಮ್ಮಲ್ಲಿ ಉದಾಹರಣೆ ಇಲ್ಲ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ.
ಹಾಂ, ಇಲ್ಲ ಸರ್, ನಾವು ಈ ಹೊಯ್ಸಳರ ಕಾಲಾವಧಿಯಲ್ಲಿ ನೋಡಿದರೆ ಅವರು ಕೂಡ ಬೃಹತ್ ದೇವಾಲಯಗಳನ್ನು ನಾವು ನೋಡ್ತೀವಿ.
ಹಾಂ.
ಆದರೆ ಅಲ್ಲಿ ನೀರಾವರಿ ವ್ಯವಸ್ಥೆನೂ ಕೂಡ ನಾವು ನೋಡ್ತೀವಿ ಅವ್ರದ್ದು. ಆದರೆ ಹಿಂಗೆ ಮಾರುಕಟ್ಟೆಗಳನ್ನು ನಾವು ಎಲ್ಲಿ ನೋಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಇಷ್ಟೊಂದು ದೇವಾಲಯಗಳ ಮುಂದ್ಗಡೆ ಇರ್ತಕ್ಕಂಥ ಬಜಾರ್ ಏನು ಮಾಡಿದ್ದಾರೆ ಅವರು ವಿಜಯನಗರ ಅರಸರು, ಈ ರೀತಿ ವ್ಯವಸ್ಥಿತವಾದಂಥ ಒಂದು ಇದನ್ನು ನಾವು ನೋಡಿಲ್ಲ ಬಜಾರ್ಗಳು.
ಹ್ಞೂ ಹ್ಞೂ
ಆದರೆ ದೇವಾಲಯಗಳನ್ನು ಈಗ ಹೊಯ್ಸಳರ ದೇವಾಲಯಗಳನ್ನ ನಾವು ನೋಡ್ತೀವಿ. ಬೇಲೂರು, ಹಳೆಬೀಡು, ಚೆನ್ನಕೇಶ್ವರ ದೇವಾಲಯ ಮತ್ತು ಅನೇಕ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ.
ಹಳೆ ಬಿಡು. ಹಾಂ ಹಾಂ
ದೇವಾಲಯಗಳನ್ನು ವಿಶೇಷವಾಗಿದೆ.
ಹಾಂ ಹಾಂ
ನಂತರ ಚೋಳರ ಕಾಲಾವಧಿಯಲ್ಲಿ ನಾವು ನೋಡ್ತೀವಿ. ಅಂದ್ರೆ ಈ ರಾಜರಾಜ ದೇವಾಲಯ, ರಾಜರಾಜೇಶ್ವರಿ ದೇವಾಲಯ ಆಗಿರ್ಬೋದು, ಇವೆಲ್ಲ ಬೃಹತ್ ದೇವಾಲಯಗಳಿದೆ.
ಹಾಂ ಹಾಂ
ಬಟ್ ಈ ವಿಷಯ ವಿಶಾಲವಾಗಿ ಒಂದು ಮಾರುಕಟ್ಟೆ ಸಿಗಂಗಿಲ್ಲ ನಮಗೆ ಇಲ್ಲಿ.
ಹಾಂ ಹಾಂ ಹಾಂ
ವಿಜಯನಗರ ಅರಸರ ಕಾಲಾವಧಿಯಲ್ಲಿ ಮಾತ್ರ ಈ ಮಾರುಕಟ್ಟೆಗಳನ್ನು ನೋಡಲು ಸಾಧ್ಯ ಇದೆ ಅಂತೇಳಿ ನಾವು ತಿಳಿಸ್ಬೋದು ಸರ್.
ಹಾಂ.
ಹಾಗಾದ್ರೆ ಬೇರೆಯವರ ಮಾರ್ಕೆಟ್ ಟೆಕ್ನಿಕ್ ಹೇಗಿತ್ತು, ಅದೇ ಸ್ಟಡಿ ಆಗಿದೆಯಾ? ಅಂದರೆ ಈ ಬೇರೆ ಸಂಸ್ಥಾನಗಳಲ್ಲಿ ಮಾರುಕಟ್ಟೆ ಬಜಾರ್ಗಳ ವ್ಯವಸ್ಥೆ ಹೇಗಿತ್ತು ಅಂತ ಏನಾದರೂ?
ಅಂದರೆ ಒಂದು ಕಾಲಕ್ಕೆ ಒಂದು ಸಾಮ್ರಾಜ್ಯ ಇದೆ ಅಂದರೆ ಮಾರುಕಟ್ಟೆ ಇದ್ದೇ ಇರುತ್ತೆ, ವ್ಯಾಪಾರ ಇರಲೇಬೇಕು.
ಇರಲೇಬೇಕು, ವ್ಯಾಪಾರ ಇರಲೇಬೇಕು. ಹಾಂ
ಆದರೆ ಅದನ್ನು ನಿಖರವಾಗಿ ದಾಖಲಿಸುವಲ್ಲಿ ಆ ಸಂದರ್ಭದಲ್ಲಿ ನಿಖರವಾಗಿ ಅದನ್ನು ದಾಖಲೆ ಮಾಡಿದ್ದಾರೆ ಎಲ್ಲೋ ಗೊತ್ತಿಲ್ಲ ಸರ್.
ಹಾಂ ಹಾಂ ಹಾಂ
ಯಾಕಂದರೆ ವಿದೇಶಿಗರು ಬಂದಂಥವ್ರು ಈ ಮಾರುಕಟ್ಟೆಗಳ ಬಗ್ಗೆ ಭಾಳಷ್ಟು ಇದನ್ನು ಮಾಡಿದ್ದಾರೆ, ಇದ್ರ ಬಗ್ಗೆ ದಾಖಲೆ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವರು ಒಂದು ವೇಳೆ ದಾಖಲೆ ಮಾಡದೇ ಇದ್ರೂ ಕೂಡ ಇದನ್ನು ಯಾವ ಕಾರಣಕ್ಕಾಗಿ ನಿರ್ಮಾಣ ಮಾಡಿದ್ರು ಅಂತೇಳಿ ನಮಗೂ ಕೂಡ ಡೌಟ್ ಇರುತ್ತೆ ಸರ್.
ಹಾಂ ಓಕೆ ಓಕೆ
ಅಥವಾ ದಾರಿ ಬರಲು ಅಂತೇಳಿ ನಾವು ಹಿಂಗೆ ವಾದ ಮಾಡ್ತಿದ್ವಿ. ಬಟ್ ನಿಖರವಾಗಿ ಇದು ನಮ್ಮ ಮಾರುಕಟ್ಟೆ ಅಂತೇಳಿ ಗೊತ್ತಾಗಿದ್ದರಿಂದ ಇದನ್ನು ಮಾರುಕಟ್ಟೆಗೆ ಈ ರೀತಿ ವಿಶಾಲವಾಗಿ ಇತ್ತು ಅಂತೇಳಿ ನಾವು ತಿಳಿದುಕೊಳ್ಬೋದು.
ಹ್ಞೂ
ಇದರಿಂದ ಇಲ್ಲಿಂದ ಕಾಣ್ತಾ ಇದೆ ನೋಡಿ ಸರ್, ಅಲ್ಲಿ ಅಂಜನಾದ್ರಿ ಪರ್ವತ.
ಹ್ಞೂ ಹ್ಞೂ ವಾವ್,
ಅದ್ರ ಪಕ್ಕದಲ್ಲಿ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇದು ಮೊಸಳೆಯನ ಗುಡ್ಡ ಅಂತ ಸರ್.
ಈ ಗುಡ್ಡ.
ಹಾಂ, ಹಳೆ ಶಿಲಾಯುಗ ಕಾಲಕ್ಕೆ ಶಿಲಾಯುಗ ಕಾಲದ ಕೆಲವು ಜನರು ಇಲ್ಲಿ ವಾಸವಾಗಿದ್ದರು.
ಹ್ಞೂ ಹ್ಞೂ
ಅವರ ಕೆಲವೊಂದಿಷ್ಟು ರಾಕ್ ಪೇಂಟಿಂಗ್ಸ್ಗಳನ್ನು ನಾವು ಇಲ್ಲಿ ಕಾಣ್ತೀವಿ ಮೊಸಳೆಯನ ಗುಡ್ಡದಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಅದರ ಅಪ್ಪಿಗೆ ಆ ಕಡೆಯಿಂದ ಬರ್ಬೇಕು ಸರ್. ಮೇಲ್ಗಡೆ ಪೂರ ಹೋದಾಗ ಕಲ್ಲಾ ಸರೆಯಲ್ಲಿ ಅಂದ್ರೆ ಈ ಗವಿ ಥರ ಏನಿರುತ್ತೆ ಅಲ್ಲಿ ರಾಕ್ ಪೇಂಟಿಂಗ್ಸ್ಗಳನ್ನು ಕೂಡ ಬಿಡಿಸಿದ್ದಾರೆ.
ಹ್ಞೂ ಹ್ಞೂ ನೀವು ಹೋಗಿದ್ದೀರಿ ಅಲ್ಲಿಗೆ?
ಹಾಂ, ಹೋಗಿ ಸರ್.
ಓಕೆ.
ನೋಡಿ, ಈ ಮಾರುಕಟ್ಟೆನ ಹೊರತುಪಡಿಸಿ ಅಂದರೆ ಈಗ ಇದೇನು ನಾವು ಮಾರುಕಟ್ಟೆ ಅಂದರೆ ಇಲ್ಲಿ ಅಷ್ಟೇ ಮಾರುಕಟ್ಟೆ ಮೇನ್ ಇದು ಎಂಟ್ರೆನ್ಸ್ ಮೇನ್ ಬಜಾರ್ ಅಂತ ಹೇಳಿ ಕರಿತೀವಿ.
ಹ್ಞೂ ಹ್ಞೂ
ಇದನ್ನು ಬಿಟ್ಟು ಆ ಕಡೆನೂ ವಿಶಾಲವಾದ ಪ್ರದೇಶದಲ್ಲಿ ಮಂಟಪಗಳನ್ನು ನೋಡ್ತೀವಿ ನೋಡಿ.
ಅಲ್ಲೆಲ್ಲ ಇದ್ದಾವೆ. ಹೌದು.
ಹಾಂ, ಆ ಕಡೆ ಎಲ್ಲ ಇದೆ.
ಹ್ಞೂ
ಅಲ್ಲಿಯೂ ಕೂಡ ಅವರು ವ್ಯಾಪಾರಕ್ಕೆ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿರ್ಬೋದು ಇಲ್ಲೆಲ್ಲ.
ಹ್ಞೂ ಹ್ಞೂ
ಬಟ್ ಇಲ್ಲಿ ಒಂದು ಏನಾಗಿದೆ ಅಂದರೆ ಇದ್ರ ಮೇಲ್ಭಾಗ ಕಂಪ್ಲೀಟ್ ಕಲ್ಲ ಇಲ್ಲ.
ಹ್ಞೂ
ಈ ಕಲ್ಲ ಮೇಲೆ ಹಿಂಗೆ ಇಲ್ಲಿ ಕೆಲವೊಂದು ಕಡೆ ಚಾವಣಿಗಳು ಕಾಣ್ತಾ ಇದೆ.
ಹೌದು.
ಹಿಂಗೆ ಚಾವಣಿಗಳು ಹಾಕಿ ಅದ್ರ ಮೇಲೆ ಅವ್ರು ಗಚ್ಚು ಹಾಕಿದ್ರು.
ಹ್ಞೂ
ಬಟ್ ಆದರೆ ಕೆಲವೊಂದು ಕಡೆ ಎಲ್ಲ ಬಿದ್ದೋಗಿದೆ.
ಹ್ಞೂ
ಅದು ಆ ರೀತಿ ಮೊದಲನೇ ವೈಭವದಲ್ಲೇ ಇದ್ದಿದ್ರೆ ಅದು ಇನ್ನೂ ಎಷ್ಟು ನೀಟಾಗಿ ಕಾಣೋದಂದರೆ ಮಾರುಕಟ್ಟೆ ಆ ಥರ ವೈಭವನೇ ಅದ್ಭುತವಾಗಿರೋದು.
ಹ್ಞೂ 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 ವಾವ್, ಈಗ ಬಂದು ನಮಗೆ ವಿಜಯ ವಿಠಲ ದೇವಸ್ಥಾನ, ವಿಜಯ ವಿಠಲ ಟೆಂಪಲ್ ಕಾಂಪ್ಲೆಕ್ಸ್.
ವಿಜಯ ವಿಠಲ ದೇವಸ್ಥಾನದ ಒಂದು ದೇವಾಲಯಗಳ ಸಮೂಹ ಅಂತೇಳಿ ಕರಿತೀವಿ ನಾವು ಇದನ್ನು.
ಹ್ಞೂ
ಈ ದೇವಾಲಯಗಳ ಸಮೂಹಕ್ಕೆ ನಾವು ಆಗಮಿಸಿದ್ದೀವಿ.
ಹ್ಞೂ
ಬಟ್ ಈಗ ನಾವು ಬಂದಂಥ ಸಮಯ ಮುಂಜಾನೆ ಆಗಿದ್ದರಿಂದ ಅದನ್ನು ಈಗ ಲಾಕ್ ಮಾಡಿದ್ದಾರೆ.
ಹಾಂ. ಓ, ಒಳಗೋಗಂಗಿಲ್ವಾ?
ಒಳಗೆ ಅಂದರೆ ಇನ್ನೂ ಆರಂಭ ಆಗಿಲ್ಲ, ಅದಕ್ಕೆ ಟಿಕೆಟ್ ಕೂಡ ಇದೆ.
ಹಾಂ ಹಾಂ.
ನಾವು ನಂತರ ಅದನ್ನು ಇದನ್ನು ಮಾಡಿ 8:30ಗೆ ಅದು ಓಪನ್ ಆಗುತ್ತೆ ಇವತ್ತು.
8:30ಗೆ.
ಹಾಂ, 8:30ಗೆ ಪ್ರತಿದಿನ 8:30ಗೆ ಓಪನ್ ಆಗುತ್ತೆ.
ಓ, ವಿರೂಪಾಕ್ಷನ್ ಥರ ಬೆಳಗ್ಗೆನೇ ಓಪನ್ ಆಗಲ್ಲ?
ಹಾಂ, ಬೆಳಗ್ಗೆನೇ ಆಗಲ್ಲ, ಯಾಕಂದರೆ ಇಲ್ಲಿ ಪೂಜೆ ಇಲ್ಲ, ಅದೊಂದು ಸ್ಮಾರಕ ಥರ ಇರೋದ್ರಿಂದ ಅದನ್ನು 8:30ಗೆ ಓಪನ್ ಆಗುತ್ತೆ.
ಹಾಂ
ಸಾಯಂಕಾಲ 5 ಗಂಟೆಗೆ ಕ್ಲೋಸ್ ಆಗುತ್ತೆ ಅದು.
ಹ್ಞೂ ಹಾಂ ಹಾಂ ಹಾಂ
ಹೀಗಾಗಿ ನಾವೇನು ಮಾಡೋಣ ಅಂದ್ರೆ ಈ ಥರ ದೇವಾಲಯದ ಎಡಭಾಗದಲ್ಲಿ ಏನೋದಿಲ್ಲ, ಅಲ್ಲಿ ಹೋಗಿಬಿಟ್ಟು ಅರಸರ ತುಲಾಭಾರ ಅಂತ ಹೇಳಿದೆ, ಅಲ್ಲಿನೂ ಮತ್ತು ಪುರಂದರ ಮಂಟಪವನ್ನು ನೋಡಿಕೊಂಡು ಬರೋಣ ಸರ್.
ಸುತ್ತ ಹಾಂ ಬರೋಣ. ಆದರೆ ಸರ್ ಇಲ್ಲಿ ಬನ್ನಿ, ವಿರೂಪಾಕ್ಷನ ಗುಡಿ ಇದೆಯಲ್ಲ, ವಿರೂಪಾಕ್ಷನ ಗುಡಿ ಎಂಬ ಗೋಪುರ ಸುಸ್ಥಿತಿಲಿದೆ, ಅದೇನು ಬಹಳ ಚಕ್ಕು ಚದರದ ಹಾಗೆ ಇದೆ.
ಹಾಂ ಹಾಂ ಹೌದು. ಹಾಂ,
ಬಟ್ ಇದ್ಯಾಕೆ ತುಂಬ ಹಾಳಾಗಿದೆ ಅಥವಾ ನಾಶ ಆಗಿದೆಯಲ್ಲ, ಯಾಕೆ, ಏನು ಕಾರಣ? ಅದು ಎರಡು ಬೇರೆ ಬೇರೆ ಕಾಲದ?
ಇಲ್ಲ ಇಲ್ಲ, ಎರಡೂ ಬೇರೆ ಬೇರೆ ಕಾಲದ ಅಂತೇಳಿ ಏನಲ್ಲ.
ಹ್ಞೂ
ಇಲ್ಲಿ ನಾವು ಮುಖ್ಯವಾಗಿ ನೋಡೋದಾದರೆ ವಿರೂಪಾಕ್ಷ ದೇವಾಲಯದಲ್ಲಿ ಇರ್ತಕ್ಕಂಥ ಸುಸ್ಥಿತಿ ಅಂತೇಳಿ ಮೊನ್ನೆ ಸೋಮಶೇಖರ ಸರ್ ಹೇಳಿದರು.
ಹ್ಞೂ
ಅದು ಮೂಲ ವಿರೂಪಾಕ್ಷ ದೇವಾಲಯ ಇರೋದ್ರಿಂದ ಅಲ್ಲಿ ಜನರ ಭಕ್ತಿ ಆರಾಧನೆ ಕೂಡ ನಿರಂತರವಾಗಿದ್ದರಿಂದ ಅದು ಆಗಾಯಿತು.
ಹ್ಞೂ ಹ್ಞೂ
ಇವು ರಾಜಾಶ್ರಯವನ್ನು ಪಡೆದುಕೊಂಡು ದೇವಾಲಯಗಳ ನಿರ್ಮಾಣ ಅದು. ಆ ಕಾರಣಕ್ಕಾಗಿ ರಾಜ್ಯಾದಾಯ ನಿಂತ ತಕ್ಷಣ ಆಕ್ರಮಣಕಾರರು ಇದ್ರ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ದಾಳಿ ಕೂಡ ಮಾಡಿದರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ಸ್ಪಷ್ಟವಾಗಿ ನಾನು ಹೇಳೋಕ್ಕಿಂತ ಪೂರ್ವದಲ್ಲಿ ನಿಮಗೆ ಸೋಮಶೇಖರ್ ಸರ್ ಅವರು ಇದ್ರ ಬಗ್ಗೆ ಸ್ಪಷ್ಟವಾದಂಥ ಉದಾಹರಣೆಗಳನ್ನು ಕೂಡ ನೀಡಿದ್ದಾರೆ ನಿಮಗೆ.
ಹೌದು. ಅಂದರೆ ಇದು ವಿಷ್ಣು ಗುಡಿ, ಅದು ಶೈವ ಗುಡಿ.
ಹಾಂ, ಶೈವ ಗುಡಿ ಅಂದರೆ ಇಲ್ಲಿ ನಾವು ಆ ರೀತಿ ಭೇದ ಮಾಡೋಕ್ಕಿಂತನೂ ಒಟ್ಟು ಆಕ್ರಮಣಕಾರರ ದಾಳಿಗಳಿಂದ ಈ ಒಂದು ದೇವಾಲಯಗಳು ಹಾಳಾಗಿದಾವೆ ಅಂತೇಳಿ ನಾವು ಇಲ್ಲಿ ತಿಳ್ಕೊಳ್ಬೋದು.
ಹ್ಞೂ ಹಾಂ ಹ್ಞೂ ಹ್ಞೂ
ನಾವು ವಿಶೇಷವಾಗಿ ಮಾರುಕಟ್ಟೆ ಇದ್ದಲ್ಲಿ ಈ ರೀತಿ ಒಂದು ಕಲ್ಲಿನ ಎತ್ತರವಾದಂತಹ ಕಟ್ಟೆಗಳನ್ನು ನೋಡ್ತೀವಿ.
ಹಾಂ
ನಿನ್ನೆ ನೀವು ಕೇಳ್ತಾದ್ರೆ ಯಾಕೆ ಈ ಕಟ್ಟೆಗಳನ್ನ ಅಂತೇಳಿ ಅಂದ್ಬಿಟ್ಟು, ಹಾಂ, ಈ ಮೆಟ್ಲುಗಳ ಮೇಲೆ ನಿಂತು ಇಲ್ಲಿ ಅಬ್ಸರ್ವೇಷನ್ ಪಾಯಿಂಟ್ಗಳಿವೆಲ್ಲ, ಅಂದರೆ ಸೈನಿಕರಿಗೂ ಕಾವಲುಗಾರರಿಗಾಗಿರ್ಬೋದು ಇರ್ತಕ್ಕಂಥ ಒಂದು ಕಟ್ಟೆಗಳಿರ್ಬೋದು ಇವೆಲ್ಲ.
ಈ ಮೆಟ್ಲುಗಳು. ಹ್ಞೂ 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 ಹ್ಞೂ
ಯಾಕೆ ಇರ್ಬೋದು ಅಂದರೆ, ಈಗ ನಾವು ಇಲ್ಲಿ ನಿಂತು ಅಂದರೆ ಇಲ್ಲಿ ಮಾರುಕಟ್ಟೆಗೆ ತುಂಬ ಜನ, ಇಲ್ಲಿಂದ ನೋಡಿ 1 ಕಿಲೋಮೀಟ್ರ್ವರೆಗೂ ಇದೆ ಜನ.
ಹ್ಞೂ
ಇಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಅಲ್ಲಿ ಅಹಿತಕರ ಘಟನೆ ಅದು ಅಂದರೆ ಇಮಿಡಿಯೇಟ್ಲಿ ಹೈಟ್ ಪ್ಲೇಸಿಂದ ನೋಡಿದ್ರೆ ಅಂದರೆ ಆ ಒಂದು ವ್ಯೂ ಪಾಯಿಂಟನ್ನು ಕಾಣಲೈತೇಳಿ ಅಂತಕ್ಕಂಥ ದೃಷ್ಟಿಯಿಂದ ಇವುಗಳನ್ನ ಮಾಡಿಕೊಂಡಿರ್ಬೋದು ಅವರು.
ಅಹಿತಕರ ಘಟನೆ. ಹ್ಞೂ ಹ್ಞೂ ಅದ್ರ ಮೇಲತ್ತು ನಿಂತು ಸೈನಿಕರು ನೋಡೋಕ್ಕೆ, ತೊಂದರೆ ಆದರೆ ಹೋಗಿ ಅದನ್ನು ಸಾಲ್ವ್ ಮಾಡೋಕ್ಕೆ.
ಹಾಂ, ಹೊಸ್ ಮಾಡಲಿಕ್ಕೆ ಇರ್ಬೋದು.
ಹಾಂ ಹಾಂ
ಎಸ್, ಈ ದೇವಾಲಯ ಪಕ್ಕದಲ್ಲಿ ಒಂದು ವಿಷ್ಣು ದೇವಾಲಯ ಅಂತ ಇದೆ. ಆ ಕಾರಣಕ್ಕಾಗಿ ಇಲ್ಲಿಂದ ನಾವು ಅರಸರ ಕಿಂಗ್ ಬ್ಯಾಲೆನ್ಸ್ ಅಂತ ಏನು ಕರಿತೀವಿ, ತುಲಾಭಾರ ಮಂಟಪ ಇದೆ, ಲೇಖಿತ ವಿಷ್ಣು ದೇವಾಲಯ ಅಂತ ಕೂಡ ಇದೆ.
ಹಾಂ ಹಾಂ ಹ್ಞೂ
ಅಂದ್ರೆ ನಾನು ಹೇಳಿದೆ, ಇಲ್ಲಿ ಈ ಇಡೀ ಒಂದು ವಿಠ್ಠಲಪುರ ಇರೋದ್ರಿಂದ ದೇವಾಲಯಗಳ ಒಂದು ದೊಡ್ಡ ಸಮೂಹನೇ ಇದೆ ಇಲ್ಲಿ.
ಹ್ಞೂ
ಆದರೆ ಮುಖ್ಯವಾಗಿ ಜನ ಪ್ರವಾಸಿಗರನ್ನು ನೋಡ್ಲು ಬರ್ತಕ್ಕಂಥದ್ದಂದ್ರೆ ಇದು ಮೇನ್ ಇಲ್ಲಿ ವಿಠ್ಠಲ ದೇವಾಲಯ. ಯಾಕೆ ವಿಠ್ಠಲ ದೇವಾಲಯಕ್ಕೆ ಬರ್ತಾರೆ ಅಂತೇಳಿ ಅನ್ನೋದು ಕುರಿತು ಅದು ಆರಂಭವಾದಾಗ ಹೇಳ್ತೀನಿ. ಈಗ ಆ ಕಡೆ ಹೋಗೋಣ.
ಮತ್ತು ದೇವಾಲಯ ಇದು ನೋಡಿ ಸರ್, ಕಾಂಪೌಂಡು ಅಥವಾ ಕೋಟೆ.
ಇಲ್ಲಿ ಕಲ್ಲಿನಲ್ಲಿ ಏನು ಒಂದು ಕಟ್ಟಡ ಮಾಡಿದ್ದಾರೆ, ಇದು ಯಾವುದೂ ಹಾಳಾಗಿಲ್ಲ.
ಹ್ಞೂ
ಆ ಇಟ್ಟಿಗೆಯಲ್ಲಿ ಮಾಡೋದ್ರಿಂದ ಅದು ಬೇಗನೆ ಈ ಒಂದು ಆಕ್ರಮಣಕಾರ ಒಂದು ಸ್ವಲ್ಪ ಪ್ರಮಾಣದಲ್ಲಿ ದಾಳಿ ಮಾಡಿರ್ಬೋದು.
ಹ್ಞೂ ಹ್ಞೂ
ಆದರೆ ಸಂಪೂರ್ಣವಾಗಿ ಇದನ್ನು ಬಿಟ್ಟು ಹೋಗ್ತಾರಲ್ಲ ಎಲ್ಲರೂ, ಯಾರೂ ಇರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ದಾಳಿಯಾಗಿ ಇದು ಇದಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಸರ್, ಇಲ್ಲೇ ನಾವು ನೋಡ್ತಾ ಇದ್ದೀವಿ ಈಗ ವಿಶ್ವವಿಖ್ಯಾತ ಇದೆಲ್ಲ ನೋಡಿ ಸರ್. ಇಲ್ಲಿ ಕೆಲವೊಂದು ಕಡೆ ಎಲ್ಲ ಬಿದ್ದು ಹಾಳಾಗಿದೆ. ಇದು ಎದುರುಗಡೆ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನೋಡ್ತಕ್ಕಂಥದ್ದು ವಿಜಯ ವಿಠ್ಠಲ ದೇವಾಲಯದ ಪೂರ್ವ ದಿಕ್ಕಿನ ಪ್ರವೇಶ ದ್ವಾರ ಇದು.
ಹ್ಞೂ ಹ್ಞೂ ಮುಖ್ಯ ಗೋಪುರ.
ಮುಖ್ಯ ಗೋಪುರ. ಈ ಮುಖ್ಯ ಗೋಪುರ ಆರಂಭದಲ್ಲಿ ಈಗ ಇದನ್ನು ಲಾಕ್ ಮಾಡಿದ್ದಾರೆ. ಆರಂಭದಲ್ಲಿ ನೇರವಾಗಿ ಇಲ್ಲೇ ಪ್ರವೇಶ ದ್ವಾರ ಇತ್ತು ವಿಜಯನಗರ ಕಾಲದಲ್ಲಿ.
ವಿಜಯನಗರ ಕಾಲದಲ್ಲಿ. ಹ್ಞೂ
ಈ ವಿಜಯನಗರ ಕಾಲಾವಧಿಯಲ್ಲಿ ಅದನ್ನು ನೀವು ಮೇನ್ ಪೂರ್ವ ದಿಕ್ಕಿನಿಂದ ನಾವು ಪ್ರವೇಶ ಎಂಟ್ರಿ ಪಡ್ಕೊಂಡು ಅಂದರೆ ಈ ಕಡೆ ಬರ್ತಾಯಿದ್ದು.
ಹ್ಞೂ
ಅಂದ್ರೆ ಈಗೇನು ನಾವು ಎಂಟ್ರೆನ್ಸ್ ಆಗಿದ್ದು ದಕ್ಷಿಣದ ಬಾಗಿಲು, ಈ ಕಡೆ ಉತ್ತರದ ಬಾಗಿಲು.
ದಕ್ಷಿಣದ ಬಾಗಿಲು.
ಅಂದರೆ ಮೂರು ಒಂದು ಕಂಪೌಂಡ್ ಏನು ಬರುತ್ತೆ ಹೊರಗಡೆ ಒಂದು ಗೋಡೆ ಬರುತ್ತಲ್ಲ, ಈ ಗೋಡೆಗೆ ಮೂರು ದಿಕ್ಕಿನಿಂದ ಪ್ರವೇಶ ದ್ವಾರ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನಾವಿವಾಗ ಬಂದಿದ್ದು ದಕ್ಷಿಣ ದ್ವಾರದಿಂದ. ಆರಂಭದಲ್ಲಿ ಇಲ್ಲೆಲ್ಲ ಬಿಡ್ತಾಯಿದ್ರು, ಆದರೆ ಇತ್ತೀಚೆಗೆ ಯಾಕೋ ಅದನ್ನು ಕ್ಲೋಸ್ ಮಾಡಿದ್ದಾರೆ.
ಹ್ಞೂ ಯಾ
ನೋಡೋಣ ಸರ್. ಇಲ್ಲಿ ದೇವಾಲಯ ಎಂಟ್ರಿ ಆದ ತಕ್ಷಣ ನಮಗೆ ಮೇನ್ ಪೀಠಗಳನ್ನು ನಾವು ನೋಡ್ಬೇಕು ಇಲ್ಲೆಲ್ಲ.
ಹ್ಞೂ
ಇಲ್ಲಿ ನೋಡಿ ಸರ್, 5 ಪೀಠಗಳ ಅಂತೇಳಿ ಏನು ಬರ್ತವೆ, ಆ ಪೀಠಗಳನ್ನು ನೋಡ್ತೀವಿ. ಇಲ್ಲೆಲ್ಲ ಕೆಲವೊಂದಿಷ್ಟು ಪೀಠಗಳನ್ನು ಹಾಳಾಗಿದೆ.
ಹ್ಞೂ
ಇಲ್ಲಿ ಧ್ವಜಪೀಠ ಆಗಿರ್ಬೋದು, ಅದು ಇದು ಬಲಿಪೀಠಗಳಾಗಿರ್ಬೋದು, ಮತ್ತು ಇಷ್ಟಾರ್ಥ ಸಿದ್ಧಿ ಪೀಠಗಳಾಗಿರ್ಬೋದು.
ಹ್ಞೂ ಹ್ಞೂ
ಇವೆಲ್ಲವನ್ನು ನೋಡ್ತಾ ವಿಶೇಷವಾಗಿ ಹಂಪಿಗೆ ಒಂದು ಅತ್ಯಂತ ಕಳೆ ತಂದು ಕೊಟ್ಟಂತಹ ಚಿತ್ರ ಯಾವುದಂದರೆ ಕಲ್ಲಿನ ರಥ ನೋಡಿ ಸರ್.
ಆರಾಮಾಗಿ ಹೇಳಿ. ಹ್ಞೂ ಹ್ಞೂ
ಯಾಕೆ ವಿಶೇಷವಾಗಿ ಕಲ್ಲಿನ ರಥ ಅಂತೇಳಂದರೆ ಇದು ಕೂಡ ಒಂದು ವಾಹನ ಇದು ನಮಗೆ.
ಹ್ಞೂ
ಯಾವ ವಾಹನ ಅಂದರೆ ಒಳಗಡೆ ಇದು ವಿಷ್ಣುವಿಗೆ ಸಂಬಂಧಪಟ್ಟಂತಹ ದೇವಾಲಯ.
ಹಾಂ ಹ್ಞೂ
ಯಾರು ವಿಠ್ಠಲ ಅಂತೇಳಿ ಅಂದರೆ ವಿಠ್ಠಲ ದೇವಾಲಯ ಇದು. ವಿಠ್ಠಲ ಅಂದರೆ ವಿಷ್ಣುವಿನ ಒಂದು ಅವತಾರ.
ಹ್ಞೂ
ಆ ವಿಷ್ಣುವಿನ ಅವತಾರಕ್ಕೆ ಒಂದು ವಾಹನವನ್ನಾಗಿ ಮಾಡಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ
ಅಂದರೆ ಇದು ಒಂದು ವಾಹನ ಪೀಠ ಇದು.
ಹ್ಞೂ ಅಂದರೆ ಇದು ಈ ಕಲ್ಲಿನ ರಥ ಅಂದರೆ ಈ ವಿಜಯನಗರದ ಅರಸರು ಏನಕ್ಕೋ ಬಳಸ್ತಾ ಇದ್ದಿದ್ದ ರಥ ಅಲ್ಲ, ಅಂದರೆ ತಮ್ಮ ದಿನನಿತ್ಯದ ಬಳಕೆಗೆ ಬಳಸ್ತಾ ಇದ್ದ ರಥ ಅಲ್ಲ.
ಇಲ್ಲ ಇಲ್ಲ ಇಲ್ಲ, ದಿನನಿತ್ಯದ ಬಳಕೆಯಂತೆ ಅದನ್ನು ಬಳಕೆ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ
ಆದರೆ ಇದೊಂದು ಧಾರ್ಮಿಕ ಕ್ರಿಯೆಗೆ ಸಂಬಂಧಪಟ್ಟಂತಹ ಗರುಡ ವಾಹನ ಇರತಕ್ಕಂತಹ ಒಂದು ಸ್ಮಾರಕ ಇದು.
ಹಾಂ ಹಾಂ
ಇಲ್ಲಿ ನೋಡಿ, ಇಲ್ಲಿ ಒಳಗಡೆಯಿಂದ ನಾವು ಬರೋದಾದರೆ ಇಲ್ಲಿ ನಾವು 5 ಪೀಠಗಳ ಅಂತೇಳಿ ನಾವು ನೋಡ್ತಲ್ಲ, 5 ಪೀಠಗಳಲ್ಲಿ ಇರ್ತಕ್ಕಂತಹ ಒಂದು ಪೀಠ ಇದು.
ಹ್ಞೂ
ಆ ಪೀಠ ಯಾವುದಂದರೆ ವಾಹನ ಪೀಠ. ಅದರಲ್ಲಿ ಇದು ಯಾವುದಂದ್ರೆ ಗರುಡ ವಾಹನ ಪೀಠ. ಅದು ಮೂಲ ಹೆಸರು ಬಂದುಬಿಟ್ಟಿದ್ರದ್ದು ಗರುಡ ವಾಹನ ಪೀಠ.
ಹಾಂ ಹಾಂ
ಇದು ಯಾಕೆ ನಮಗೆ ಕಲ್ಲಿನ ರಥ, ಸ್ಟೋನ್ ಚಾರಿಯಟ್ ಅಂತೇಳಿ ನಾವು ಕರಿತೀವಿ ಅಂದರೆ, ಇಲ್ಲಿ ಈ ಗರುಡ ವಾಹನ ಪೀಠ ಮೂಮೆಂಟ್ ಆಗ್ತಕ್ಕಂತಹ ದೃಷ್ಟಿಯಿಂದ ಸುತ್ತಲೂ ಏನು ಮಾಡಿದ್ದಾರೆ ಅಂದರೆ ಈ 4 ಕಡೆ 4 ಕಲ್ಲಿನ ಚಕ್ರಗಳನ್ನ ಹಾಕಿದ್ದಾರೆ, ರಥದ ಗಾಲಿಗಳನ್ನು ಹಾಕಿದ್ದಾರೆ ಇಲ್ಲಿ.
ಹಾಂ
ಇಲ್ಲಿ ನೋಡಿ,
ಹ್ಞೂ ಹೇಳಿ ಸರ್.
ಇಲ್ಲಿ ಕಲ್ಲಿನ ಗಾಲಿ, ಕಲ್ಲಿನ ಗಾಲಿಯ ಚಕ್ರಗಳನ್ನೇನು ಹಾಕಿದ್ದಾರೆ.
ಚಕ್ರಗಳು. ಹ್ಞೂ
ಈ ಒಂದು ದೇವಾಲಯದ ಅಲ್ಲಿ ಆರಂಭದಲ್ಲಿ ವಿಜಯನಗರ ಅರಸರ ಕಾಲಾವಧಿಯಲ್ಲಿ ಏನೋ ಒಂದು ಪೂಜೆ ಆಗ್ತಾ ಇತ್ತಲ್ಲ, ಆ ಪೂಜೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ಕಲ್ಲಿನ ಗಾಲಿಗಳನ್ನು ಸಾಂಕೇತಿಕವಾಗಿ ತಿರುಗಿಸ್ತಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕಲ್ಲಿನ ರಥ ಮೂವ್ ಆಗ್ತಾ ಇದೆ ಅಂತಕ್ಕಂಥ ಒಂದು ಪರಿಕಲ್ಪನೆ.
ಹ್ಞೂ
ಮತ್ತು ಇದನ್ನು ಅದ್ಭುತವಾಗಿ ಕಲ್ಲಿನ ರಥದಲ್ಲಿ ಕಲ್ಲಿನಲ್ಲೇ ಮಾಡಿದಂಥ ಗಾಲಿಗಳು ಕಲ್ಲಿನಲ್ಲೇ ಇರ್ತಕ್ಕಂಥ ಒಂದು ಪೀಠ ಇದು.
ಹ್ಞೂ
ಅದಕ್ಕಾಗಿ ಏನಂದರೆ ಇದು ಒಂದು ವಿಶ್ವವಿಖ್ಯಾತವನ್ನು ಪಡೆದುಕೊಂಡಂತಹ ಒಂದು ಪೀಠ. ಭಾರತದಲ್ಲಿ ಇಂಥ 3 ಕಲ್ಲಿನ ರಥಗಳನ್ನು ನಾವು ನೋಡ್ತೀವಿ.
ಓ, ಇನ್ನೆರಡು.
ನಾವು ತಿಳ್ಕೊಂಡಿದ್ವಿ ಬರೀ ಕರ್ನಾಟಕದಲ್ಲಿ ಅಷ್ಟೇ ಕಲ್ಲಿನ ರಥ ಇದೆ ಅಂತ.
ಹಾಂ.
ಬಟ್ ಕಲ್ಲಿನ ರಥಗಳನ್ನು ಉಳ್ಳಂತಹ 3 ರಥಗಳನ್ನು ನಾವು ನೋಡ್ತೀವಿ.
ಹ್ಞೂ
ಒಂದು ಇದು ನಮ್ಮ ಕರ್ನಾಟಕದಲ್ಲಿ ಹಂಪಿಯಲ್ಲಿದ್ದರೆ, ಎರಡನೇದು ಒರಿಸ್ಸಾದ ಕೊನಾರ್ಕ ಸೂರ್ಯ ದೇವಾಲಯದ ಹತ್ರ ಒಂದು ಸೂರ್ಯ ಇದೆ.
ಹ್ಞೂ
ಅದರ ಮಾಡೆಲ್ ಒಂಚೂರು ಚೇಂಜ್ ಇದೆ, ಆದರೆ ಅಲ್ಲೂ ಕೂಡ ಒಂದು ಕಲ್ಲಿನ ರಥ ಇದೆ.
ಹ್ಞೂ
ಇನ್ನೊಂದು ಮಹಾಬಲಿಪುರಮದಲ್ಲಿ ಕೂಡ ಒಂದು ಕಲ್ಲಿನ ರಥ ಇದೆ ತಮಿಳುನಾಡಿನಲ್ಲಿ.
ತಮಿಳ್ನಾಡು. ಹ್ಞೂ
ಅದರಲ್ಲಿ ಇವು 3. ಒಟ್ಟು ಭಾರತದಲ್ಲಿ ನಾವು ಕಲ್ಲಿನ ರಥ ಅಂತೇಳಿ ಏನಾದರೂ ನೋಡಿದರೆ ಇವು 3ನ್ನು ಮಾತ್ರ ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಆದರೆ ಇತ್ತೀಚೆಗೆ ಏನು ಮಾಡಿದ್ದಾರೆ ಅಂದರೆ ಈ ಕಲ್ಲಿನ ರಥಗಳನ್ನು ಈ ಜನ ಪ್ರತಿಯೊಬ್ಬರು ಬಂದವರೆಲ್ಲ ಭಾಳ ಶಕ್ತಿ ಹಾಕಿ ಹಾಗೆ ಅವನ್ನೆಲ್ಲ ತಿರುಗಿಸ್ಲಿಕ್ಕೆ ಆರಂಭ ಮಾಡ್ತಾಯಿದ್ರು.
ಓ, ಮೊದಲು ಇಲ್ಲಿ ಇದ್ರ ಚೈನ್ ಇರಲಿಲ್ಲ.
ಹಾಂ, ಇವು ಚೈನ್ ಅದು ಏನೂ ಇರಲಿಲ್ಲ ಸರ್ ಇಲ್ಲಿ.
ಹ್ಞೂ
ಆ ರೀತಿ ಕಲ್ಲಿನ ರಥಗಳನ್ನ ಹಾಕಿ ಅವನ್ನ ತಿರುಗಿಸ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಅವುಗಳನ್ನ ASIನವರು ಏನು ಮಾಡ್ತಾರೆ ಅಂದರೆ ಲಾಕ್ ಮಾಡಿಬಿಡ್ತಾರೆ. ಇನ್ಮೇಲೆ ಅದು ಮೂವ್ ಆಗಬಾರ್ದು ಅಂತೇಳಿ ಅಂದ್ಬಿಟ್ಟು ಅವುಗಳಿಗೆ ಸಿಮೆಂಟನ್ನು ಹಾಕಿ ಲಾಕ್ ಮಾಡ್ತಾರೆ.
ಹ್ಞೂ
ಈಗ ಸದ್ಯ ತಿರುಗಲ್ಲ ಅವು.
ಅಂದರೆ ಸರ್, ಈ ಕೆಳಗಡೆ ಕಟ್ಟೆ ಇದೆಯಲ್ಲ, ಅಂದರೆ ಆ ಚಿತ್ತಾರಗಳಿರುವಂಥ ಕಟ್ಟೆ ಏನಿದೆಯಲ್ಲ, ಆ ಕಟ್ಟೆ ಮೇಲ್ಗಡೆ ಚಕ್ರ ಇದೆಯಲ್ಲ, ಆ ಚಕ್ರ ತಿರುಗ್ತಾ ಇತ್ತು ಮೊದಲು.
ಹಾಂ ಹ್ಞೂ ಹಾಂ, ಮೊದಲು ತಿರುಗ್ತಾ ಇತ್ತು ಅದು.
ಹಾಂ,
ಅಲ್ಲಿ ಲಾಕ್ ಮಾಡಿದ್ದು ಕೂಡ ಕಾಣುತ್ತೆ ನೋಡಿ ನಮಗೆ ಅದು.
ಆ ಸಿಮೆಂಟ್ ಹಾಕಿರೋದು ಕಾಣುತ್ತೆ.
ಹಾಂ, ಸಿಮೆಂಟ್ ಅಲ್ಲಿ ಒಂಚೂರು ಅದು ಹಿಂಗೆ ಕಲ್ಲು ರೌಂಡ್ ಇತ್ತಲ್ಲಿ ಕೆಳಗಡೆ, ಅಲ್ಲಿ ಲಾಕ್ ಮಾಡಿಬಿಡ್ತಾರೆ.
ಹಾಂ ಹಾಂ ಹಾಂ
ಯಾಕಂದರೆ ಜನ ಯಾವ ಆರಂಭದಲ್ಲಿ ಇದು ಇದ್ದಿದ್ದಿಲ್ಲ.
ಹಾಂ
ಅಗದಿ ನೀವು ಒಂದು 10 ವರ್ಷ ಹಿಂದ್ಗಡೆ ಇದನ್ನು ನೋಡಿಬಿಟ್ರೆ ಎಲ್ಲರೂ ಅಲ್ಲೇ ಹೋಗಿ ಅದ್ರ ಮೇಲೆ ನಿಂತು ಬೇಕಾದ್ರೆ ಅದ್ರ ಮೇಲೆ ಕುಂತು ಇಲ್ಲಿ ಇದ್ರ ಮೇಲೆ ಸರಿ ಕುಂತು ಕೂರ್ತಾ ಇದ್ರು.
ಎಲ್ಲ ಹೋಗೋರು. ಹಾಂ
ಅಷ್ಟು ಒಂದು ಸಲ ಜನರು ಏನಿದೆ ಅಂದರೆ ಒಂದು 5 ರೂಪಾಯಿ ಕೊಟ್ಟು ಟಿಕೆಟ್ ತೆಗ್ಸ್ಕೊಂಡು ಬಂದೀವಿ ಅಂತೇಳಿ ಅಂದ್ಬಿಟ್ರೆ ಅದನ್ನು ಇಡೀ ಸ್ಮಾರಕದ ಮೇಲೆ ಹತ್ತಾದರೂ ಡ್ಯಾನ್ಸ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ ನಮ್ಮಲ್ಲಿ.
ಹ್ಞೂ ಸೊ ಇಡೀ ಇಷ್ಟು ನಂದೇ ಅಂತ ಅನ್ಕೊಂಡ್ಬಿಡ್ತಾರೆ ಅವರು.
<laughs> ಇಷ್ಟು ನಂದೇ ಅಂತೇಳಿ ಅಂದ್ಕೊಂಡ್ಬಿಡ್ತಾರೆ.
ಹ್ಞೂ
ಆ ಕಾರಣಕ್ಕಾಗಿ ಒಂದು ಸರಿಯಾದಂತಹ ಮಾರ್ಗ ಅನುಸರಿಸೋ ಸಲುವಾಗಿ ಇದನ್ನು ದೂರಿನಿಂದನೇ ನೋಡಲಿ ಅಂತೇಳಿ ಅಂದ್ಬಿಟ್ಟು ಈಗ ಪ್ರೊಡಕ್ಷನನ್ನು ಹಾಕಿದ್ದಾರೆ.
ಹ್ಞೂ ಹ್ಞೂ
ಆದರೆ ಇನ್ನೊಂದು ನಾವು ಭಾಳ ವಿಶೇಷವಾಗಿ ಏನು ಮಿಸ್ ಮಾಡ್ಕೋತೀವಿ ಅಂದರೆ, ಈ ನಾವು ಹೇಳ್ತೀವಿ ತಾಳಿಕೋಟೆ ಯುದ್ಧ ಆದ ನಂತರ ಇಲ್ಲಿರ್ತಕ್ಕಂತಹ ಸ್ಮಾರಕಗಳೆಲ್ಲ ಹಾಳಾದವು ಅಂತೇಳಿ ಅಂದ್ಬಿಟ್ಟು.
ಹ್ಞೂ
ಆದರೆ ನಾನು ಇಲ್ಲಿ ಹೇಳೋದಂದರೆ ಈ ತಾಳಿಕೋಟೆ ಯುದ್ಧ ಆದ ನಂತರನೂ ಸ್ಮಾರಕಗಳು ಹಾಳಾದವು ಇಲ್ಲ ಅಂತ ಇಲ್ಲ. ಆಕ್ರಮಣಕಾರರು ದಾಳಿ ಮಾಡಿದರು.
ಹ್ಞೂ
ದಾಳಿ ಮಾಡಿದಂಥ ಸಂದರ್ಭದಲ್ಲಿ ಅವರು ಪರಿಪೂರ್ಣ ಪೂರ್ಣ ಎಲ್ಲವನ್ನು ಕೆಡಬೇಕಂತೇಳಿ ಕೆಡಲಿಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ಅವರು ಕೆಡುತ್ತಾ ಹೋಗಿಬಿಟ್ರು.
ಹ್ಞೂ
ಅವರು ಕೆಡವಿ ಅವರಿಗೆ ಏನು ಸಂಪತ್ತು ಬೇಕಾಯ್ತು ಸಂಪತ್ತನ್ನು ತೆಗೆದುಕೊಂಡ್ರು.
ಹ್ಞೂ
ಕೆಲವೊಂದಿಷ್ಟು ದೇವಾಲಯಗಳಿಗೆ ಬೆಂಕಿ ಹಾಕ್ಬೇಕಾಯ್ತು ಬೆಂಕಿ ಹಾಕಿದ್ರು. ಕೆಲವೊಂದಿಷ್ಟು ಏನು ಮುಖ ಅಂದರೆ ದೇವಾಲಯ ವಿಗ್ರಹಗಳನ್ನು
ಹ್ಞೂ
ಒಂಚೂರು ಒಡಿಬೇಕಾಯಿತು. ಅಂದರೆ ಅದನ್ನು ನಮ್ಮಲ್ಲಿ ಒಂಚೂರು ಒಡೆದ ಮೂರ್ತಿ ಪೂಜೆಗೆ ಅರ್ಹ ಅಲ್ಲ ಅಂತೇಳಿ ಅನ್ನೋ ಪರಿಕಲ್ಪನೆ ಅವ್ರಿಗೆ ಗೊತ್ತಿತ್ತು, ಅಷ್ಟು ಮಾಡಿ ಹೋಗ್ಬಿಟ್ರು.
ಅರ್ಹ ಅಲ್ಲ.
ಆದರೆ ಇಲ್ಲಿ ರಾಜಧಾನಿನಾಗ ಸಂಪೂರ್ಣವಾಗಿ ಬರಿದಾಗಿ ಇನ್ನೊಂದು ರಾಜಧಾನಿಯಾಗಿ ಶಿಫ್ಟ್ ಆದಾಗ ಇವು ಸಂಪೂರ್ಣ ಎಲ್ಲ ಇದು ಇಲ್ಲೆಲ್ಲ ಕಾಡು ಬೆಳೆದಂಗೆ ಬೆಳೆದ್ಬಿಟ್ಟಿದೆ ಸರ್. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ 1856ರಲ್ಲಿ ಅಲೆಕ್ಸಾಂಡರ್ ಗ್ರೀನ್ಲಾ ಅವರು ಒಂದು ಫೋಟೋಗ್ರಾಫಿ ಮಾಡ್ತಾರೆ ಇಲ್ಲಿ. ಇವತ್ತು ನಾವು ಬೆಳಗ್ಗೆ ಕೂಡ ಆ ಪುಸ್ತಕ ಕೂಡ ತೋರಿಸಿದ್ದೀವಿ. ಅವರು ಅಲ್ಲಿ ನಿಂತುಬಿಟ್ಟು ಈ ಫೋಟೋಗ್ರಾಫಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ಕಲ್ಲಿನ ರಥಕ್ಕೆ ಮೇಲುಗಡೆ ಗೋಪುರ ಇತ್ತು ಸರ್ ಇದಕ್ಕೆ.
ಓಹೋ ಓಹೋ, ಓಕೆ.
ಈಗ ನಾವು ನೋಡ್ತಕ್ಕಂಥ ಕಲ್ಲಿನ ರಥ ಅರ್ಧ ಕಲ್ಲಿನ ರಥ ಮಾತ್ರ. ಇದಕ್ಕೆ ಗೋಪುರ ಎಷ್ಟು ನೀಟಾಗಿತ್ತಂದರೆ ಆ ಕಲ್ಲಿನ ರಥದ ನೀಟಾಗಿ ಇದು ಕಲ್ಲಿನ ರಥಕ್ಕೆ ಗೋಪುರ ಅಷ್ಟೇ ಅಲ್ಲದೆ ಇಲ್ಲಿ ಎಲ್ಲಿ ಬೇಕಾದಲ್ಲಿ ಕೂಡ ಗಿಡ ಕಂಟಿ ಮುಳ್ಳು ಎಲ್ಲ ಬೆಳೆದು ಬಿಟ್ಟಿತ್ತು ಸರ್ ಫುಲ್ಲು.
ಫುಲ್ಲು. ಹಾಂ.
ಅಂದರೆ ಅದು ಈ ಸ್ಮಾರಕದ ಗತಿ ಹೇಗಾಗಿತ್ತು ಅಂದರೆ ಸಂಪೂರ್ಣ ಇದಂಗಾಯಿತು. ಅಲ್ಲಿಂದ ನಾವು 1984ರಲ್ಲಿ ಜಾನ್ ಗಾಲಿಂಗ್ಸ್ ಅವರು ಮತ್ತೆ ಫೋಟೋಗ್ರಫಿ ಮಾಡ್ತಾರೆ ಇದನ್ನು. ಯಾರೋ ಅಲೆಕ್ಸಾಂಡರ್ ಗ್ರಿನ್ಲಾ ಅವರು ಯಾವ ಪೋರ್ಷನಲ್ಲಿ ಎಷ್ಟು ಇದರಲ್ಲಿ ತೆಗೆದಿರಲ್ಲ ಅದೇ ಇದರಲ್ಲಿ ತೆಗಿತಾರೆ. ಆ ಜಾನ್ ಗಾಲಿಂಗ್ಸ್ ಅವರು ತೆಗೆದಂಥ ಸಂದರ್ಭದಲ್ಲಿ ಕೂಡ ಗೋಪುರ ಇರೋದಿಲ್ಲ.
ಓಹೋ,
ಅಂದರೆ ಇದ್ರ ಮೇಲೆ ಇರ್ತಕ್ಕಂತಹ ಗೋಪುರ ನಮ್ಮಲ್ಲೇ ಇರ್ತಕ್ಕಂಥವ್ರು ಇಲ್ಲಿ ಹಾಳು ಮಾಡಿದ್ದಾರೆ ಅಂತ ನಾವು ಹೇಳ್ಬೋದು ಸರ್.
ಅಂದರೆ 1500 ಸುಮಾರಲ್ಲಿ ನಡೀತಲ್ಲ ಯುದ್ಧ, ತಾಳಿಕೋಟೆ ಯುದ್ಧ, ಅದಾದಾಗ ಏನು ನಾಶ ಆಗಿತ್ತು ಅಷ್ಟು ಮಾತ್ರ ಅಲ್ಲ, ನಮ್ಮ ಜನ ಆಮೇಲೂ ಹಾಳು ಮಾಡಿದ್ದಾರೆ.
ಹಾಂ, ಆಮೇಲೂ ಹಾಳು ಮಾಡಿದ್ದಾರೆ ಅಂತೇಳಿ ಇದರಿಂದ ತಿಳಿದು ಬರುತ್ತೆ. ಅವ್ರು ಫೋಟೋಗ್ರಫಿ ಏನು ಮಾಡಿದಾರಲ್ಲ ಅದ್ರ ಮೂಲಕನೂ ನಮಗೆ ತಿಳಿದು ಬರುತ್ತೆ.
ಅಂದರೆ ಫುಲ್ಲು ಇದಕ್ಕೊಂದು ಗೋಪುರ.
ಆ ಗೋಪುರ ಭಾಳ ಚಂದ ಐತೆ ಸರ್. ಅದ್ರಲ್ಲಿ ನೀವು ಹಳೆ ಫೋಟೋಗಳು ಇದೆ, ನಿಮ್ಗೆ ಅದನ್ನು ನಾನು ಇದನ್ನು ಕಳಿಸ್ಕೊಡ್ತೀನಿ. ಅದನ್ನು ನೋಡಿಬಿಟ್ರೆ ಅದ್ಭುತ ಅನ್ನಿಸ್ಬಿಡುತ್ತೆ.
ಹ್ಞೂ ಹ್ಞೂ
ಅದು ಇದ್ದಿದ್ರೆ ಇನ್ನೂ ಅಷ್ಟು ಎಷ್ಟು ಶೈನ್ ಕಾಣ್ಬೋದಿತ್ತು ಅಂತ ಇದೆ ಕಲ್ಲಿನ ರಥ.
ಅಲ್ವಾ? ಅವ್ರ ವಿಷನ್ ಹೇಗಿತ್ತು, ಕಲೆಯ ಆಸಕ್ತಿ ಹೇಗಿತ್ತು
ಅವ್ರ ಕಲೆ ಆಸಕ್ತಿ ಹೇಗಂತ.
ಅಂದರೆ ಸರ್, ಈ ರಥನ ಎಳ್ಕೊಂಡು ಓಡಾಡ್ತಿರ್ಲಿಲ್ಲ ಅವರು.
ಹ್ಞೂ ಇಲ್ಲ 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 ಇಲ್ಲ, ಹಾಂ ಹಾಂ, ಇಲ್ಲ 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 ಇಲ್ಲ, ಅವರು ಸಾಧ್ಯ ಇಲ್ಲ.
ಈಗ ಮಾಮೂಲಿ ನಮ್ದೊಂದು ತೇರು ಅಥವಾ ಒಂದು ರಥಗಳಿರ್ತಾವಲ್ಲ, ಮರದ ಗಾಲಿಯೆಲ್ಲ ಇರ್ತಾವಲ್ಲ, ಅದು ಆ ಥರ ಎಳ್ಕೊಂಡೆಲ್ಲ ಓಡಾಡ್ತಿರ್ಲಿಲ್ಲ ಅವರು. ಅದು ಸಾಧ್ಯ ಇಲ್ಲ.
ಅವರು ಒಂದು ಪೀಠ ಅಂತೇಳಿ ಏನು ಮಾಡಿದ್ದಾರೆ, ಗರುಡ ವಾಹನ ಪೀಠ ಇದು.
ಹ್ಞೂ
5 ಪೀಠಗಳಲ್ಲಿ ಒಂದು ಪೀಠ ಇದು.
ಹ್ಞೂ ಹ್ಞೂ
ಧ್ವಜಸ್ತಂಭ ಪೀಠ, ಇಷ್ಟಾರ್ಥ ಸಿದ್ಧಿ ಪೀಠ ಮತ್ತು ದೀಪಸ್ತಂಭ ಪೀಠ, ಮತ್ತು ತುಳಸಿ ಕಟ್ಟೆ ದೀಪ ಅಂತೇಳಿ, ತುಳಸಿ ಕಟ್ಟೆ ಅಂತೇಳಿ ನಾವು ನೋಡ್ತೀವಿ.
ಹ್ಞೂ
ಜೊತೆಗೆ ಒಂದು ವಾಹನ ಪೀಠ ಇದೆ ಅಷ್ಟೇ.
ಹ್ಞೂ ಹ್ಞೂ
ಅದೇ ನಾನು ಕಲ್ಲಿನ ರಥ ಅನ್ನೋದಕ್ಕಿಂತ ಇದೊಂದು ವಾಹನ ಪೀಠ ಇದು, ಗರುಡ ವಾಹನ ಪೀಠ ಇದು. ಯಾಕಂದರೆ ಒಳಗಡೆ ನೋಡಿ ಗರುಡ ದೇವ ಇದ್ದಾನೆ ಅಲ್ಲಿ, <laughs>
ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ. <clears throat> ಮತ್ತು ಇಲ್ಲಿ ಇರ್ತಕ್ಕಂಥ ನೋಡಿ ಆನೆಗಳನ್ನು, ಇವು ಕೆಲವೊಂದಿಷ್ಟು ಕೂಡ ಇವು ಹಾಳಾಗಿ ಹೋಗಿಬಿಟ್ಟಿದೆ.
ಇವು ಆನೆಗಳು ಈ ರಥದ್ದೇ.
ಹಾಂ, ರಥದ್ದೇ ಅಂದರೆ ಆ ಮುಂಚಿತವಾಗಿ ಬೇರೆ ಒಂದು ಆನೆಗಳು ಇದ್ದೇನೋ ಅಲ್ಲಿ ಕಟ್ಟಾಗಿ ಹೋಗಿಬಿಟ್ಟಿದೆ ಸರ್ ಅದು.
ಹ್ಞೂ ಹ್ಞೂ
ಇವುಗಳನ್ನ ಬೇರೆ ಇರ್ತಕ್ಕಂಥ ತಂದು ಇಲ್ಲಿ ಇಟ್ಟಿರ್ಬೋದು. ಅಂದರೆ ಇದು ಒಟ್ಟಾರೆ ನಮಗೆ ಏನು ಸೂಚಿಸುತ್ತೆ ಕಲ್ಲಿನ ರಥ ಅಂದರೆ, ಆನೆಗಳು ಇದನ್ನು ಎಳೆದುಕೊಂಡು ಹೋಗ್ತಕ್ಕಂಥ ಭಾಸ ಆಗತ್ತೆ ನೋಡಿ.
ಹ್ಞೂ
ದೂರಿನಿಂದ ನೀವು ನೋಡಿಬಿಟ್ರೆ ಕಲ್ಲಿನ ರಥವನ್ನು ಆನೆಗಳು ಮೂವ್ಮೆಂಟ್ ಮಾಡ್ಕೊಂಡು ಎಳೆದುಕೊಂಡು ಹೋಗ್ತಕ್ಕಂಥ ಒಂದು ಭಾವನೆ ಬರುತ್ತೆ ನಮ್ಮಲ್ಲಿ.
ಹ್ಞೂ ಭಾವನೆ ಬರುತ್ತೆ. ಹ್ಞೂ
ಅಷ್ಟು ಅದ್ಭುತವಾಗಿ ಏನಂದರೆ ಇದನ್ನು ಮಾಡಿದ್ದಾರೆ.
ಮಾಡಿದ್ದಾರೆ. ಹ್ಞೂ ಹ್ಞೂ ಸರ್, ಆಮೇಲೆ ಈ ಮೆಟ್ಲಕ್ಕೆ ಆ ಕಾಲದ್ದೇ.
ಮೆಟ್ಲು ಇದು ಆ ಕಾಲದ್ದೇ ಅಥವಾ ಇದನ್ನು ಹೊರಗಡೆ ತಂದಿಟ್ಟಿದ್ದಾರೆ ಅಂತೇಳಿ ಗೊತ್ತಾಗಲ್ಲ ಸರ್. ಯಾಕಂದರೆ ಅಲ್ಲಿ ಆ ಕಾಲದಿದ್ದರೆ ಅದು ನೇರವಾಗಿ ಅಲ್ಲಿವರೆಗೆ ಇರಬೇಕಾಗಿತ್ತು.
ಹ್ಞೂ
ಬಟ್ ಅದು ಅಲ್ಲಿ ಮೇಲ್ಗಡೆ ಸ್ಟಾಪ್ ಆಗಿದೆ.
ಹ್ಞೂ ಹ್ಞೂ
ಅದಕ್ಕಾಗಿ ಅದು ನಿಖರವಾಗಿ ಹೇಳಕ್ಕೆ ಬರೋದಿಲ್ಲ ಸರ್.
ಆ ಅಲೆಕ್ಸಾಂಡರ್ ಗ್ರಿನ್ಲೆ ಅವ್ರು ತೆಗೆದ ಫೋಟೋದಲ್ಲಿ ಇದೆಯಾ ಮೆಟ್ಲು?
ಆ ಫೋಟೋದಲ್ಲಿ ಆವಾಗ ನಾನು ಇನ್ನೂ ಅಷ್ಟು ಅಬ್ಸರ್ವೇಷನ್ ಮಾಡಿ ನೋಡಿಲ್ಲ ಸರ್ ಅದನ್ನು.
ಹ್ಞೂ
ಅಂದರೆ ಅವರು ಆ ಕಡೆಯಿಂದ ತೆಗೆದಿದ್ರಿಂದ ಇಲ್ಲಿ ಕೆಲವೊಂದಿಷ್ಟು ಮುಳ್ಳಿನ ಕಂಟಿಗಳು ಅದು ಇದ್ದಿದ್ದರಿಂದ ಅಷ್ಟು ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ ಸರ್.
ವಿಷಯಗಳು.
ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ.
ಸ್ನೇಹಿತರೆ, ಹಂಪಿಯ ಬಗ್ಗೆ ನಮ್ಮ ಹೆಮ್ಮೆಯ ಹಂಪಿ ಅಂತ ಹೇಳಿ ನಮ್ಮ Nagaraj Kapasi ಅವರು ಒಂದು ಒಳ್ಳೆ ಪುಸ್ತಕ ಮಾಡಿದ್ದಾರೆ, ತಗೊಳ್ಳಿ. ಹಾಗೆ ನಮ್ಮ Nagaraj Kapasi ಅವ್ರದ್ದೊಂದು ನಮ್ಮ ಕರ್ನಾಟಕ ಅಂತ ಹೇಳಿ ಯೂಟ್ಯೂಬ್ ವಾಹಿನಿ, ದಯಮಾಡಿ ಎಲ್ಲರೂ ಹೋಗಿ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.